ನಮಸ್ಕಾರ ಯವ್ವ.
ಹಾಂ, ನಮಸ್ಕಾರ.
ಇದು ಕಲಬುರಗಿ ಡಿಸ್ಟಿಕ್, ಜೇವರ್ಗಿ ತಾಲೂಕು, ಆಳಗುಂಡಿಗೆ ಅಂತ ಊರಿದು.
ಹೌದು.
ಆ, ನಾವು ಬಂದದ್ದು, ನಮ್ಮ ಹೆಸರು ಗಿರೀಶ್ ಅಂತ.
ಹೌದು.
ನಮ್ಮ ಶರಣಗೌಡ ಗುಂದಿಗೆ ಅವರು ಅದಾರೆ.
ಹೌದು.
ನಿಮ್ಗೆ ಏನು ಪ್ರಾಬ್ಲಮ್ ಇದ್ರಿ? ಇದನ್ನು ತೊಗೊಂಡು ಎಷ್ಟು ವರ್ಷ ಆಯಿತು ಮತ್ತು ಯಾವ ಥರ ಈಗ ಚೇಂಜಸ್ ಆಗಿದೆ ಅಂತ ಸ್ವಲ್ಪ ನಮ್ಮ ಹೇಳ್ಬೇಕು ಮೇಡಮ್ ಅವರು.
ನಮ್ಮ ಮತ್ತು ಥೈರಾಯ್ಡ್ ಬಂದು ಹತ್ತು ವರ್ಷ ಆಯ್ತು ರೀ.
ಹಾಂ ರೀ.
ಹತ್ತು ವರ್ಷ ಆಯ್ತು ರೀ. ಕಾಲು ಬಂದು ನಾಲ್ಕೈದು ವರ್ಷ ಆಯ್ತು ರೀ ಬ್ಯಾನಿ ಆಗಿ ರೀ.
ಹಾಂ ರೀ.
ಎಲ್ಲಿ ಔಷಧ ತೊಗೊಂಡ್ರು ಏನೂ ಆಗಿಲ್ಲ ರೀ ಅದಕ್ಕೆ.
ಹಾಂ ಹಾಂ.
ಏನೂ ಆಗಿಲ್ಲ ರೀ.
ಹಾಂ ರೀ.
ಆದ್ರೆ ತಾತ್ಪೂರ್ತಿಕ ಆಗೋದು, ಮತ್ತು ಗುಳ್ಗೆ ಫೋರ್ ಎಳ್ಯದ ಮತ್ತು ತ್ರಾಸು ಆಗೋದು ರೀ.
ಹಾಂ ರೀ.
ಇವ್ರ ಬಲ್ ಔಷಧ ತೊಗೊಂಡು ಬಳಿಕ ಹದಿನೈದು ದಿವ್ಸ್ನಾಗ ನನಗೆ ಇಂಪ್ರೂವ್ ಆಗ್ಯದ.
ಹಾಂ ರೀ. ಏನೆಲ್ಲ ನಿಮಗೆ ಚೇಂಜಸ್ ಅನಿಸಿದ್ರಿ?
ನನಗೇನು ಚೇಂಜ್ ಅನ್ಲಕ್ಕೆ ರೀ, ನನಗೆ ಈ ಕಾಲು ಬಿಟ್ಟು ಮತ್ತೊಂದು ಕಾಲು ಎತ್ತಲಿಕ್ಕೆ ಆತಿಲ್ಲ ರೀ.
ಹೌದು ರೀ.
ಕಾಲನ್ನು ಸ್ಲಿಪ್ಪರ್ ಹಾಕೊಲ್ಕ್ ಆತಿಲ್ಲ ರೀ.
ಹಾಂ ರೀ.
ಗೋಡೆ ಹಿಡ್ದೇ ಹಾಕೋಬೇಕಿತ್ತು ರೀ.
ಹಾಂ ಹಾಂ ಹಾಂ.
ಅದಂದರೆ ಆಯಿತು, ಹೋಗಾಗ ಹುಡುಗರು ಜ ಒಂದು ಸ್ವಲ್ಪ
ಯಾವ ಥರ ಯಾವ ಥರ ನಡೀತಿದ್ರಿ?
ಒಂದು ಸೆಕೆಂಡ್. ಹಾಂ ರೀ.
ಹೋಗಾಗ ಒಂದು ಸ್ವಲ್ಪ ಮುಟ್ಟಿದ್ರು ಅಂತಂದ್ರೆ ಕತ್ತರ್ಸ್ಕೊಂಡು ಬೀಳ್ತಿದ್ರು ರೀ.
ಹಾಂ ಹಾಂ.
ಜೋಲಿ ಸಂಬಳಸ್ತಿಲ್ಲ ರೀ, ತಾಕತ್ತಿತ್ತಿಲ್ಲ ರೀ.
ತಾಕತ್ತು ಇರಲಿಲ್ಲ. ಹಾಂ ರೀ, ಹಾಂ ರೀ, ಹಾಂ ರೀ.
ಆಯಿತು, ಮತ್ತೊಂದು ಈಗೇನಾರು ಗಟ್ಟಿಯಾಗಿ ನಿಂದ್ರಲಿಕತ್ತೀನಿ ರೀ.
ಹ್ಞೂ ಹ್ಞೂ ಹ್ಞೂ. ಫುಲ್ ಎನರ್ಜಿ ಬಂದದ ರೀ ಈಗ.
ಇದು ತೊಗೊಂಡು ಹಾಂ, ಅಲರ್ಜಿ ಬಂತು.
ಮಿನಿಮಮ್ ಎಷ್ಟು, ಒಂದು ಹದಿನೈದು ದಿನ ಆಯ್ತೇನು ರೀ?
ಹ್ಞೂ, ಹದಿನೈದು ದಿವ್ಸ ಆಯ್ತು ರೀ, ಹದಿನೈದು ದಿವ್ಸ ಆಯ್ತು.
ಹದಿನೈದು ದಿನ ಆಯ್ತು ರೀ. ಇದು ಅವು ಏನೇನು ಬಳಸಿರಿ ಅನ್ನೋ ಸ್ವಲ್ಪ ಹೇಳಿದ್ರೆ ಬೆಸ್ಟ್ ಆಗ್ತದೆ ರೀ.
ಇದು ಹಾಸಿಗೆ ಹಾಸಿದ್ದೀನಿ. ಕೈಯಲ್ಲಿ
ಇದು ನಮ್ಮ ಈ ಬಯೋಟರಮ್ ಮ್ಯಾಗ್ನೆಟಿಕ್ ಪ್ರಾಡಕ್ಟ್ ಅಂತ.
ಬಟ್ಲಿ, ನೀರು ಬಟ್ಲಿ ಇದ್ರು
ಬಾಟ್ಲಿ ಇಲ್ಲದ
ಈ ವಾಟರ್ ಎನರ್ಜಿ ಪ್ಯಾಡ್ ಅಂತ ಇದನ್ನು ಬಳಸಿದೆ ರೀ.
ಆ
ಬಳಸೀನಿ ರೀ. ಇಲ್ಲಾರ ಬಾಟ್ಲಿ ಇದ್ರೆ ನಮ್ಗೆ ತೋರ್ಸಂತ,
ಹಾಂ ರೀ. ಹಾಂ ರೀ.
ಬಟ್ಲಿನೇ ಇದೆ ಬಟ್ಲಿ.
ಬಾಟ್ಲಿನೇ ತೋರ್ಸಂತೀರಿ.
ಮತ್ತು ಈ ಥರ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಹ್ಞೂ.
ಈಗ ಹಾಂ, ಸೂಪರ್ ಆಗಿ.
ಹ್ಞೂ, ಇದು ಸಾವಿರ
ಸೂಪರ್ ನೀರು ಈ ತ
ಹಾಂ,
ರೂಪಾಯಿ ಕೊಟ್ಟು ತಂದೀವಿ ನೋಡಿರಿ, ನೀವು ಹೇಳಿದ ಬಳಿಕ ರೀ.
ಹೌದಲ್ರಿ?
ಹ್ಞೂ, ಇದು
ಹಾಂ ರೀ.
ಇದೆ ನೀರು.
ಕಂಗ್ರ್ಯಾಚುಲೇಷನ್.
ಹ್ಞೂ
ಈ ಥರ ಇದನ್ನು ಯಾವ ನಿಮ್ಮ ಮನೆಯಲ್ಲಿ ನೀರನ್ನು ಬಳಸ್ತೀರಿ ಈಗ?
ಹ್ಞೂ, ನಾವು ಬೋರ್ ನೀರೇ ರೀ.
ಹಾಂ ರೀ.
ಬೋರ್ ನೀರಿಗೆ ಇದಕ್ಕೆ ಆದಂಗೆ ಆದಂಗೆ ಹಾಕ್ಬಿಡ್ತೀವಿ ರೀ.
ಈಗ ಸಾದಾ ನೀರಿಗೆ ಈ ಬೋರ್ ನೀರಿಗೆ ಏನು ವ್ಯತ್ಯಾಸ ಕಾಣುತ್ತೆ ಇದಕ್ಕೆ?
ಏನೂ ಆಗಿಲ್ಲ ನೋಡಿರಿ.
ಇವಕ್ಕೆ ಅವಕ್ಕೆ ನೀರಿಗೆ
ಏನೂ ಆಗಿಲ್ಲ ರೀ.
ವ್ಯತ್ಯಾಸ ಅನಿಸ್ತ
ವ್ಯತ್ಯಾಸ ಅನಿಸ್ತದೇನು ರೀ? ನೀರು ಏನು ಸೇ ಇದಕ್ಕೆ ಸಿಹಿ ಸಿಹಿ ಅನಿಸ್ತದೆ ರೀ.
ಸಿಹಿ ಅನಿಸ್ತದ.
ಈಗ ಮನ್ಯಾಗ ನೀರು ಚಲೋ ಅನಿಸ್ತದೆ, ಇವು ನೀರು ಚಲೋ ಅನ್
ಈ ನೀರು ಸಿಹಿ.
ಇವು ನೀರೇ ಚಲೋ ಅನ್ನಿಸ್ತಾರೆ ರೀ.
ಹಾಂ ಕಾರಣ ಏನು ರೀ, ಇದರಲ್ಲಿ ಏನಾಗುತ್ತಂದ್ರೆ ಮ್ಯಾಗ್ನೆಟಿಕ್ ನೀರನ್ನ ಹಾಂ ಇವು ನೀರನ್ನ ತಿಳು ಅನಿಸ್ತದೆ.
ಹ್ಞೂ, ಅಂದ್ರೆ ಅದು ಅದು ಭಾರ ಅನ್ನಿಸ್ತದೆ ರೀ, ಇದು ತಿಳು ಅನ್ನಿಸ್ತಾರೆ.
ಹಾಂ.
ಹ್ಞೂ
ಇದರಲ್ಲಿ ಒಟ್ಟು ನಿಮ್ಗೆ ಬೆಡ್ಡಿನ ಮೇಲೆ ಮಲ್ಕೋತೀರಿ ಮತ್ತು ಇವು ನೀರನ್ನು ಕುಡಿತಾ ಇದ್ದೀರಿ. ಮಿನಿಮಮ್ ಹದಿನೈದು ದಿನದಲ್ಲಿ ವಂಡರ್ಫುಲ್ ರಿಸಲ್ಟ್ ಆದಂಥ ನಮ್ಮ ತಮ್ಮ ಹೆಸರು?
ಹ್ಞೂ. ನಮ್ಮ ಹೆಸ್ರು ಶಿವಪಾದಮ್ಮ ರೀ.
ಶಿವಪಾದಮ್ ಅಂತ ನಮ್ಮ ಆಯಿಯವರು. ನಾವು ಇಲ್ಲೇ ಮಂದಿ ಹೊಲ್ದಾಗ ನಮ್ಗೆ ಶರಣ ಗುಂದಿಗೆಯವರು ಕೊಟ್ಟಿದ್ದಾರೆ. ವಂಡರ್ಫುಲ್ ರಿಸಲ್ಟ್ ಇದೆ. Thank you ma'am, thanks.